ಬಿಗ್ ಬಾಸ್ ಒಳಗಡೆ ಮತ್ತೊಂದು ಶಾಕ್ ಅಂತಲೇ ಕೂಡ ಹೇಳ್ಬೋದು. ಹೌದು, ಸದ್ಯ ರಾಶಿಕಾ ಆ, ಸೂರಜ್ ಒಂದು ಲವ್ ಸ್ಟೋರಿ ನಡೀತಿದ್ರೆ, ಈತ ರಕ್ಷಿತಾ ನಡೆ ಆ, ಜೊತೆ ನಡ್ಕೊಂಡಿರೋ ರೀತಿ ತುಂಬಾ ಅಸಭ್ಯವಾಗಿದೆ ಅಂತ ಹೇಳ್ಬೋದು. ಹೌದು, ರಿಷಾ ಮತ್ತು ರಾಶಿಕಾ ಇಬ್ಬರು ಸೇರ್ಕೊಂಡು ರಕ್ಷಿತಾ ಬಟ್ಟೆನ ಎಳ್ದಾಡ್ಬಿಟ್ಟಿದ್ದಾರೆ. ಹೌದು, ಬಟ್ಟೆ ಅರ್ ತುಂಬಾ ಕೆಟ್ಟದ ರೀತಿಯಲ್ಲಿ ನಡೆಸ್ಕೊಂಡಿದ್ದಾರೆ ರಕ್ಷಿತಾನ. ಇದು ತಂದ್ ಈ ಸಂದರ್ಭದಲ್ಲಿ ಗಿಲ್ಲಿ ನಟ ತಕ್ಷಣವೇ ಗಿಲ್ಲಿ ನಿಂತ್ಕೊಂಡು ರಾಶಿಕಾ ಮತ್ತು ಅಶ್ವಿನಿ ಮತ್ತು ರಿಷಾ ವಿರುದ್ಧ ಕೂಗಾಡ್ತಾನೆ. ನೀವುಗಳು ಒಂದು ಹೆಣ್ಣು ಆಗ್ಬಿಟ್ಟು ಇನ್ನೊಂದು ಹೆಣ್ಣು ಮಗಳು ಬಟ್ಟೆ ಈ ಥರ ಮಾಡ್ತಿದ್ದಾರಲ್ಲ, ನಿಮಗೆ ಹೆಂಗೆ ಮಾಡಿದ್ರೆ ನೀವು ನಡ್ಕೊಳ್ತಿದ್ರ ಅಂತೇಳಿ ಕ್ಯಾ ಕ್ಯಾಕರ್ಸ್ ಉಯ್ತಿದ್ದಾನೆ ಅಂತಲೇ ಹೇಳ್ಬೋದು. ನಿಜಕ್ಕೂ ಇದು ತುಂಬ ಅಮಾನವೀಯವಾಗಿ ನಡ್ಕೊಳ್ತಿರೋಂಥದ್ದು, ತುಂಬಾ ಅಮಾನವೀಯವಾಗಿ ನಡ್ಕೊಳ್ತಿರೋ ಘಟನೆ ಅಂತಲೇ ಹೇಳ್ಬೋದು. ಭಾಳಷ್ಟು ಮನಸ್ಸಿಗೆ ನೋವಾಗುತ್ತೆ. ಇಷ್ಟು ಕೆಟ್ಟದಾಗಿ ನಡ್ಕೊಳ್ಬೇಕಾ, ಇಷ್ಟು ಕೆಟ್ಟದಾಗಿ ಮಾಡಬೇಕಾ ಅನ್ನೋದು ಕೂಡ ನಡೀತಿದೆ. ಟಾಸ್ಕ್ನ ಟಾಸ್ಕ್ನ ಥರ ತಗೊಳ್ತಿಲ್ಲ ಇವ್ರುಗಳು, ತುಂಬಾ ಕೆಟ್ಟ ರೀತಿಯಲ್ಲಿ ತಗೊಂಡು ಹೋಗ್ತಿರೋದು ನಿಜಕ್ಕೂ ಭಾಳ ನೋವು ಆಗ್ತದೆ. ಆದರೆ ಏನೇ ಇರಲಿ, ಒಂದು ರಕ್ಷಿತಾ ಒಂದು ಹೆಣ್ಣಾಗಿ ಇರೋಂಥ ಸಂದರ್ಭದಲ್ಲಿ ರಿಷಾ ಮತ್ತು ರಾಶಿಕಾ ಒಬ್ರು ಹೆಣ್ಣಾಗಿ ಇವ್ರು ಹೆಣ್ಣು ಕುಲಕ್ಕೆ ಏನು ಅನಿಸುತ್ತೆ, ಇವರುಗಳಿಗೆ ನಾಚಿಕೆ ಆಗೋದಿಲ್ವಾ ಅಂತ.